Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ಈಗ ಮಾಡ್ತಿರೋ ವಿಡಿಯೋ ಬಂದ್ಬಿಟ್ಟು ಸ್ಪೆಷಲಿ ನಿಮಗಾಗಿ, ಲೈಕ್ ವಿಡಿಯೋ ಯಾರು ನೋಡ್ತಿದ್ದೀರಾ ನಿಮಗಾಗಿ ಇರುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಯಾವ ಕ್ರಿಸ್ಟಲ್, ಯಾವ ಮಾಲ ನಿಮಗೆ ಅಟ್ರ್ಯಾಕ್ಟ್ ಆಗ್ತಿದೆ ಅದನ್ನು ಚೂಸ್ ಮಾಡ್ಕೊಳ್ಳಿ. This is citrine, this is lapis lazuli, ಅಥವಾ ನೀವು this is pile one, this is pile two ಅಂತಲೂ ತೊಗೋಬಹುದು, ಓಕೆನಾ? ಸೊ ನಿಮಗಾಗಿ ಎಕ್ಸಾಕ್ಟ್ಲಿ ಈಗ ಕರೆಂಟ್ ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿದೆ. ಸೊ ವೆನೆವರ್ ಈ ವಿಡಿಯೋ ನಿಮ್ಮ ಮುಂದೆ ಬರ್ತಾ ಇದೆ, ನೀವು ಇದನ್ನು ನೋಡ್ಬೋದು, ನಿಮಗಿದು ರೆಸೊನೇಟ್ ಆಗೋ ಚಾನ್ಸ್ ಇರುತ್ತೆ. ಸೊ ಕರೆಂಟ್ಲಿ ಏನು ಇಂಪಾರ್ಟೆಂಟ್ ಇದೆ ಅಥವಾ ಏನು ನೀವು ಮಾಡಬೇಕಾಗಿದೆ, ನೀವೇನು ಆ್ಯಕ್ಷನ್ಸ್ ತೊಗೋಬೇಕು ಅನ್ನೋ ಅಂಥ ಮೆಸೇಜ್ ನಿಮಗೆ ಇಲ್ಲಿರುತ್ತೆ. ಸೊ ನಿಮ್ಮ ಸಿಚುವೇಶನ್ ಪ್ರಕಾರನೇ ನೀವು ಚೂಸ್ ಮಾಡ್ತೀರಾ. ಹಾಗಾಗಿ ಸ್ವಲ್ಪ ಇಮಿಡಿಯೇಟಾಗಿ ಸೆಲೆಕ್ಟ್ ಮಾಡಬೇಡಿ, ಸ್ವಲ್ಪ ಅದನ್ನು ನೋಡಿ, ಇವೆರಡೂ ಕ್ರಿಸ್ಟಲ್ಸ್ನ ನೋಡಿ, ನಿಮಗೆ ಯಾವ ಕ್ರಿಸ್ಟಲ್ ತುಂಬ ಅಟ್ರ್ಯಾಕ್ಟ್ ಮಾಡ್ತಾ ಇದೆ ಅದನ್ನು ಮಾತ್ರ ಚೂಸ್ ಮಾಡಿ. ಆ್ಯಂಡ್ ಅಲ್ಲಿ ನಿಮ್ಮ ಮೆಸೇಜ್ ಹೋಲ್ಡ್ ಮಾಡಿರುತ್ತೆ, ಓಕೆನಾ? So will start with pile one. So ಈ ಒಂದು ಸಿಟ್ರಿನ್ ಬ್ರಾಸ್ಲೆಟ್ ಯಾರು ಚೂಸ್ ಮಾಡಿದ್ದೀರಾ, ಈಗ ನಿಮ್ಮ ರೀಡಿಂಗ್ ಮಾಡೋಣ, ಓಕೆನಾ? ಸೊ ನಿಮಗಾಗಿ ಏನು ಮೆಸೇಜ್ ಬರ್ತಿದೆ ಅಂತ ಹೇಳ್ತೀನಿ. ಸಾರಿ, ಫಸ್ಟ್ ನನಗೆ ಕಾರ್ಡ್ ಸಿಕ್ಕಿರೋದೇ four of pentacles and three of pentacles and five of pentacles. So as you can see, ಮೂರು ಪೆಂಟಿಕಲ್ಸ್ ಕಾರ್ಡೇ ಬರ್ತಾ ಇದೆ ನನಗಿಲ್ಲಿ. I think ನೀವುಗಳು, ಓಕೆ, ಇಲ್ಲಿ ಯಾರು ವಿಡಿಯೋ ನೋಡ್ತಿದ್ದೀರಾ ನೀವು ಟಾರಸ್, ವಿರ್ಗೋ, ಕ್ಯಾಪ್ರಿಕಾನ್, ಅಂದರೆ ವೃಷಭ, ವಿರ್ಗೋ ಕನ್ಯಾ ರಾಶಿ ಅಥವಾ ಕ್ಯಾಪ್ರಿಕಾನ್ ಅಂದರೆ ಮಕರ ರಾಶಿ ನೀವಾಗಿರ್ತೀರಾ ಅಂತ ಕಾಣಿಸ್ತಾ ಇದೆ. ಅಥವಾ ನೀವು ಯಾವುದೇ ರಾಶಿಯವರಿದ್ರೂ ಸ್ಟಿಲ್ ಫೈನ್, ಬಟ್ ನನಗೆ ಕಾಣಿಸಿರೋ ಪ್ರಕಾರ ಹೇಳಿದ್ದೀನಿ ಅಷ್ಟೇ. ಆ್ಯಂಡ್ ಸೊ ಗೈಸ್, ಇಲ್ಲಿ ಕಾರ್ಡ್ಸ್ ನನಗೆ ಯಾವ ಥರ ಒಂದು ಇದು ಬಾಟಮ್ ಆಫ್ the deck ನನಗೆ ಸಿಕ್ಕಿರುವಂತಹ ಕಾರ್ಡು, it's okay. So ನೀವು ಫೈನಾನ್ಷಿಯಲಿ ಕರೆಂಟ್ಲಿ ನಿಮ್ಗೇನಾದರೂ ನಿಮ್ಮ ಮೇಲೆ ತುಂಬ ಭಾರ ಇದೆ, ಲೈಕ್ ಲೋನ್ಸ್ ಇದ್ದಾವೆ, ತುಂಬ ಸಾಲಗಳಿದ್ದಾವೆ, ಈ ಥರ ನೀವು ಫೇಸ್ ಮಾಡ್ತಿದ್ದೀರಾ ಅಂದರೆ ಪ್ಲೀಸ್ ಫಸ್ಟ್ ಅದನ್ನು ಕ್ಲಿಯರ್ ಮಾಡಿ ಅಂತ ಕಾರ್ಡ್ ನಿಮಗೆ ಸಜೆಷನ್ ಕೊಡ್ತಾ ಇದೆ. ಮೇ ಬಿ ನೀವು ಮನಿ ಸೇವ್ ಮಾಡಬೇಕು, ಮನಿ ಸೇವ್ ಮಾಡಬೇಕು, ನಂದು ಆ ಡ್ರೀಮ್ ಇದೆ, ಈ ಡ್ರೀಮ್ ಇದೆ, ಅಥವಾ ನಾನು ಸಮ್ ಡ್ರೀಮ್ಸ್ ಇದ್ದಾವೆ ನಿಮಗೆ, ಅದ್ರ ಕಡೆ ನಿಮಗೆ ಜಾಸ್ತಿ ಫೋಕಸ್ ಇದೆ ಹೊರತು ನೀವು ಯಾರಿಗೋ ಕೊಡೋ ಅಮೌಂಟ್ನ ನಿಮಗೆ ಕೊಡಬೇಕು ಅನ್ನೋದು ಇಲ್ಲಿ ಕಾಣಿಸ್ತಾ ಇಲ್ಲ. ಹಾಗಾಗಿ ಸ್ಪೆಷಲಿ ಸಿಟ್ರಿನ್ ಯಾರು ಚೂಸ್ ಮಾಡಿದ್ದೀರಾ, ನಿಮಗೆ ಫೈನಾನ್ಷಿಯಲಿ ಜಾಸ್ತಿ ಈಗ ಕರೆಂಟ್ಲಿ ತೊಂದರೆ ನಡೀತಾ ಇರ್ಬೋದು ಅಂತಲೂ ಹೇಳ್ಬೋದು. ಅಥವಾ ನೀವು ಮನಿನ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಇದ್ದೀರಾ, ಬಟ್ ಆಗ್ತಾ ಇಲ್ಲ. ಏನು ದುಡಿತಾ ಇದ್ದೀರಾ, ಏನು ಅಮೌಂಟ್ ಬರ್ತಾ ಇದೆ, ಎಲ್ಲ ಹಾಗೇ ಹೋಗ್ತಾ ಇದೆ, ಏನೋ ಕೈಯಲ್ಲಿ ಯಾವುದೇ ಅಮೌಂಟ್ ನಿಮಗೆ ನಿಲ್ತಾ ಇಲ್ಲ ಅಂತ ಕಾಣಿಸ್ತಾ ಇದೆ. And you are working like day night ಸಹ ನೀವು ವರ್ಕ್ ಮಾಡ್ತಿದ್ದೀರಾ. It's not like okay ಡೇ ನಿಮ್ಮ ಟೈಮಿಂಗ್ಸ್ ಕೆಲಸ ಮಾಡ್ತಿದ್ದೀರಾ ಅಷ್ಟೇ ಅಲ್ಲ, you are working actually very hard ಅಂತ ಕಾಣಿಸ್ತಾ ಇದೆ. ಲೈಕ್ ನೈಟಲ್ಲೂ ನೀವು ವರ್ಕ್ ಮಾಡ್ತಿದ್ದೀರಾ, ಕೆಲವೊಬ್ಬರು ತುಂಬ ವರ್ಕ್ ಮಾಡ್ತಿದ್ದೀರಾ, ಲೋನ್ಸ್ ತುಂಬ ತೊಗೊಂಡಿದ್ದೀರಾ, ಕ್ಲಿಯರ್ ಮಾಡೋಕ್ಕಾಗ್ತಾಯಿಲ್ಲ, ಫ್ಯಾಮಿಲಿಯಲ್ಲಿ ತುಂಬ ನಿಮಗೆ ಪ್ರೆಷರ್ ಬೀಳ್ತಾ ಇದೆ. ಸೊ ಓವರಾಲ್ ನನಗೆ ಫೈನಾನ್ಷಿಯಲ್ ರಿಲೇಟೆಡ್ ನನಗೆ ಇಲ್ಲಿ ಕಾರ್ಡ್ ಸಿಗ್ತಾ ಇದ್ದಾವೆ. ಆ್ಯಂಡ್ ನೀವು ಫೈನಾನ್ಷಿಯಲಿ ತುಂಬ ಈಗ ಒಂದು ಸ್ಟಕ್ ಆಗಿದ್ದೀರಾ ಅಂತಲೂ ಕಾಣಿಸ್ತಾ ಇದೆ. ಆ್ಯಂಡ್ ಭಯ ಇದೆ ನಿಮಗೆ, ಇಷ್ಟು ದುಡ್ಡು ನಾನು ಹೆಂಗೆ ಕ್ಲಿಯರ್ ಮಾಡೋದು ಏನು, ಅಥವಾ ನೀವೇನೋ ಬಿಸ್ನೆಸ್ ಮೇಲೆ ಏನೋ you want to do something, but ಎಲ್ಲೋ ಒಂದು ಕಡೆ ಅದು ನಿಮಗೆ ಸೂಟೇಬಲ್ ಕರೆಂಟ್ಲಿ ನನಗೆ ಕಾಣಿಸ್ತಾ ಇಲ್ಲ. ಅಕಾರ್ಡಿಂಗ್ ಟು ಕಾರ್ಡ್ಸ್ ನೀವೇನಾದರೂ ಮನಿ ಇನ್ವೆಸ್ಟ್ ಮಾಡಿದ್ರೆ ಈಗ ಕರೆಂಟ್ ಸಿಚುವೇಷನಲ್ಲಿ ನಿಮಗೆ ಭಯ ಆಗ್ತಿದೆ, ಇನ್ವೆಸ್ಟ್ ಮಾಡಬೇಕಾ ಬೇಡ ಅಂತ ಥಿಂಕ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಆಗ ನೀವು ಈ ರೀಡಿಂಗ್ ನೋಡ್ತಿದ್ದೀರಾ, ಇದೇ ಒಂದು ಪೈಲ್ ಚೂಸ್ ಮಾಡಿದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಈಗ ನೀವು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಬೇಡಿ ಅಂತ ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. And I want to give you one tip. It's like ನೀವು ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು, ಫ್ರೀ ಆಗಬೇಕು ಅಂದರೆ ಫಸ್ಟ್ ನಿಮ್ಮ ಕರ್ತವ್ಯ ಏನಂದರೆ, ನಿಮಗೆ ಯಾರ್ಯಾರು ದುಡ್ಡು ಕೊಟ್ಟಿದ್ದಾರೆ, ಯಾ ನಿಮ್ಮ ಮೇಲೆ ಯಾರಾದರೂ ದುಡ್ಡು ಇದೆ ಲೈಕ್ ಕೊಡೋದು ಅಂತಿದ್ರೆ ಫಸ್ಟ್ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ. Trust me guys, once you will clear all your debts, ನಿಮ್ಮದೆಲ್ಲ ಸಾಲಗಳು what ever it is, ನಿಮ್ಮದೆಲ್ಲ ಏನೇನು ನಿಮ್ಮ ತಲೆ ಮೇಲೆ ಇದೆ ಬಾ ಏನೋ ಭಾರ, ಅದೆಲ್ಲ ನೀವು ಕ್ಲಿಯರ್ ಮಾಡ್ಕೊಂಡು ಹೋದರೆ ನಿಮ್ಗೆ ಯಾವುದೇ ರೀತಿಯ ಫೈನಾನ್ಷಿಯಲ್ ಇಶ್ಯೂಸ್ ನೀವು ಜಾಸ್ತಿ ನೋಡೋದಿಲ್ಲ ಲೈಫಲ್ಲಿ. ಹಾಗಾಗಿ ಫಸ್ಟ್ ಅದನ್ನು ಕ್ಲಿಯರ್ ಮಾಡೋ ಕಡೆ ನೀವು ಜಾಸ್ತಿ ಗಮನ ಕೊಡಿ ಅಂತ ಹೇಳ್ತೀನಿ. ಆ್ಯಂಡ್ I think time ಅಷ್ಟೇ ನೋಡ್ಕೊಳ್ಳಿ, ಸ್ವಲ್ಪ ನಿಮಗಂತ ಸ್ವಲ್ಪ ಟೈಮ್ ತೆಗೀರಿ. ಓನ್ಲಿ ಕೆಲಸ ಮಾಡ್ತಾ ಇದ್ದೀರಾ ಆ್ಯಂಡ್ ವೆಲ್ ವೈಲ್ ವರ್ಕಿಂಗ್ ಅಂದರೆ ಕೆಲಸ ಮಾಡೋ ಟೈಮಲ್ಲಿ ತುಂಬ ನೆಗೆಟಿವ್ ಥಾಟ್ಸ ಬರ್ತಾ ಇದ್ದಾವೆ ನಿಮಗೆ, ಲೈಕ್ ಏನೋ ಇದು ಸಕ್ಸಸ್ ಆಗುತ್ತೋ ಇಲ್ವೋ, ಇದ್ರಲ್ಲಿ ಇನ್ವೆಸ್ಟ್ ಮಾಡಬೇಕಾ ಬೇಡವಾ, ಈ ಥರ ಎಲ್ಲ ಥಾಟ್ಸ್ ನಿಮಗೆ ಬರ್ತಾ ಇದ್ದಾವೆ ಅಂತ ಕಾಣಿಸ್ತಿದೆ. ಹಾಗಾಗಿ ಹೆಲ್ತ್ ಇಶ್ಯೂಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಕೆಲವು ತುಂಬ ಕ್ಲೋಸ್ ಇರುವಂಥ ವ್ಯಕ್ತಿಗಳು ನಿಮ್ಮಿಂದ ದೂರ ಆಗ್ತಿರ್ಬೋದು. ಸೊ ಓವರಾಲ್ ನನಗೆ ಅನಿಸ್ತಿರೋ ಪ್ರಕಾರ ಈಗ ನೀವು ಫೋಕಸ್ ನಿಮ್ಮ ಒಂದು ಕೆಲಸ ಕಡೆ ಮಾಡಿ ಆ್ಯಂಡ್ ನಿಮ್ಮ ಡ್ರೀಮ್ಸ್ಗಳು ಡೆಫಿನೆಟ್ಲಿ ಫುಲ್ಫಿಲ್ ಆಗ್ತವೆ. ಬಿಫೋರ್ that ನಿಮ್ಮ ಮೇಲೆ ಏನು ಪ್ರೆಷರ್ ಇದೆ ಅಥವಾ ನಿಮ್ಮ ಫೈನಾನ್ಷಿಯಲಿ ಏನು ನಿಮಗೆ ಕಂಡೀಷನ್ ಲೋ ಆಗ್ತಿದೆ ಅದಕ್ಕೆ ಅದನ್ನು ಅರ್ಥ ಮಾಡಿಕೊಂಡು ನೀವು I think clear ಮಾಡೋದು ತುಂಬ better. This is what I am getting. And in case ನೀವು ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ ಆಗ್ತಿದೆ ಅಂತ ರೆಸನೇಟ್ ಆದರೆ ರೀಡಿಂಗು, ಒಂದು ಸ್ವಿಚ್ ವರ್ಡ್ ಕೊಡ್ತಾ ಇದ್ದೀನಿ ನಾನು ನಿಮಗೆ, ಆಯಿತಾ? Switch word is add count. Okay, add count, A D D add, C O U N T count, add count. So intention ಮಾಡ್ಕೊಳ್ಳಿ, ಪ್ಲೀಸ್ ಯೂನಿವರ್ಸ್ ನನ್ನ ಹತ್ರ ಜಾಸ್ತಿ ಅಮೌಂಟ್ ಬರಲಿ, ನನ್ನ ಫೈನಾನ್ಷಿಯಲಿ ಎಲ್ಲ ಇದು ಪ್ರಾಬ್ಲಮ್ ಸಾಲ್ವ್ ಆಗಲಿ ಅಂತ ವಿಶ್ ಮಾಡಿಕೊಂಡು ಆ್ಯಡ್ ಕೌಂಟ್ ಅನ್ನೋ ಸ್ವಿಚ್ ವರ್ಡ್ನ ಆದಷ್ಟು ಚಾಂಟ್ ಮಾಡ್ತಾ ಹೋಗಿ. ಡೆಫಿನೆಟ್ಲಿ ನೀವು ನೋಡ್ತೀರಾ ನಿಮಗೆ ಅಮೌಂಟ್ ಬರೋದು ಸ್ಟಾರ್ಟ್ ಆಗುತ್ತೆ ಲೈಫಲ್ಲಿ. ಆ್ಯಂಡ್ ಏಂಜಲ್ ನಂಬರ್ ನೀವು ಯೂಸ್ ಮಾಡ್ತೀರಾ, ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಬರೀತೀರಾ ಅಂತ ಇದ್ದರೆ angel number five two zero ಈ ನಂಬರ್ನ ಡೈಲಿ ಬರೆಯೋದು ಶುರು ಮಾಡಿ. ಎಲ್ಲಿ ಬರಿಬೇಕು? ಲೆಫ್ಟ್ ಹ್ಯಾಂಡ್ ಮೇಲೆ ಅಥವಾ ಲೆಫ್ಟ್ ಲೆಗ್ ಮೇಲೆ, wherever. Okay, left side ಮಾತ್ರ ನೀವು ಬ್ಲೂ ಪೆನ್ ತೊಗೊಂಡು ಬರಿಬೇಕಾಗತ್ತೆ ಎವ್ರಿ ಡೇ. ಸೊ ಇದನ್ನು ರೆಮಿಡಿ ಫಾಲೋ ಮಾಡಿ, ಡೆಫಿನೆಟ್ಲಿ ನಿಮಗೆ ನೀವು ಅಟ್ರ್ಯಾಕ್ಟ್ ಮಾಡ್ತೀರಾ, ನೀವೇ ನೋಡ್ತೀರಾ ನಿಮ್ಮ ಫೈನಾನ್ಷಿಯಲಿ ಪ್ರಾಬ್ಲಮ್ ಸಾಲ್ವ್ ಆಗೋದನ್ನ. Okay, thank you so much guys.
So ನಾವು ಪೈಲ್ ಟು, ಈ ಬ್ಲೂ ಕಲರ್ ಕ್ರಿಸ್ಟಲ್ ಯಾರು ಚೂಸ್ ಮಾಡಿದ್ದೀರಾ? Purple colour actually. So ನಿಮಗಾಗಿ ರೀಡಿಂಗ್ ಮಾಡೋಣ. So while shuffling the cards, first card ನನಗೆ ಆ್ಯಕ್ಚುಲಿ ಸಿಕ್ಕಿರೋದು lovers card. Okay, and I got Knight of Swords and I got the bottom of the deck Moon card. So first of all I want to tell, ನಿಮ್ಮ ರಿಲೇಷನ್ಶಿಪ್ನ ಹೀಲ್ ಮಾಡ್ಕೋಬೇಕಾಗಿದೆ. ನೀವು ಯಾರ ಜೊತೆ ಇದ್ದೀರಾ, ಮೇ ಬಿ ಅಲ್ಲಿ ಥರ್ಡ್ ಪಾರ್ಟಿ ಇನ್ವಾಲ್ವ್ ಆಗಿರ್ಬೋದು, ಇನ್ನು ಕೆಲವೊಬ್ಬರಿಗೆ ಮದರ್ ಇಶ್ಯೂಸ್ ಸಹ ಕಾಣಿಸ್ತಾ ಇದೆ, ಆಯಿತಾ? ಸೊ ಪೈಲ್ ಟು ಯಾರು ಚೂಸ್ ಮಾಡಿದ್ದೀರಾ ನಿಮಗಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. You are definitely twin flame ಕನೆಕ್ಷನಲ್ಲಿ ಇದ್ದೀರಾ ಕೆಲವೊಬ್ಬರು, ಆ್ಯಂಡ್ ಕೆಲವೊಬ್ಬರು ಸೋಲ್ಮೇಟ್ ಕನೆಕ್ಷನಲ್ಲಿ ಇದ್ದೀರಾ ಅಂತಲೂ ಹೇಳ್ಬಹುದು. But the thing is, Knight of Swords ಬರ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ತುಂಬ ಅಗ್ರೆಸಿವ್ ಆಗ್ತಾ ಇದ್ದೀರಾ ನೀವು ಅಥವಾ ನಿಮ್ಮ ಪರ್ಸನ್. ಈ ರೀಡಿಂಗ್ ನಿಮಗಾಗಿ ಇರೋದ್ರಿಂದ ನಾನು ನಿಮ್ಮೇಲೆ ನಿಮ್ಮೇಲೇ ಮಾತಾಡ್ತೀನಿ ಈಗ. ಲೈಕ್ ನೀವೇ ಮೇ ಬಿ ಜಾಸ್ತಿ ಕೋಪ ಮಾಡ್ಕೋತಿರ್ಬೋದು ರಿಲೇಷನ್ಶಿಪ್ಪಲ್ಲಿ, ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ನಿಮಗೆ ತುಂಬ ನೀವು ಟ್ರಿಗರ್ ಆಗ್ತಿರ್ಬೋದು, ಅಥವಾ ಬೇಗ ನೀವು ಕಾನ್ಫ್ಲಿಕ್ಟಲ್ಲಿ ಇನ್ವಾಲ್ವ್ಮೆಂಟ್ ನಿಮ್ದು ಆಗ್ತಾ ಇದೆ ಅಂತ ಬರ್ತಾರೆ, ಅಥವಾ ನೀವು ಬೇರೆಯವ್ರ ಬಗ್ಗೆ ಜಾಸ್ತಿ ರಾಂಗಾಗಿ ಥಿಂಕ್ ಮಾಡ್ತಿದ್ದೀರಾ, ಅಥವಾ ನಿಮ್ಮ ಪರ್ಸನ್ ಬ ಫ್ಯಾಮ್ಲಿ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ರಾಂಗಾಗಿ, what ever. So ಇಲ್ಲಿ ಸ್ವಲ್ಪ ನನಗೆ ಕಾನ್ಫ್ಲಿಕ್ಟ್ಸ್ ಕಾಣಿಸ್ತಾ ಇದೆ. ಸೊ I think ನೀವು ಹೀಲ್ ಆಗಿ ಫಸ್ಟ್ ಇಲ್ಲಿ. Okay, so don't worry guys. Currently ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಥ್ರೋಟ್ ಚಕ್ರ ಆ್ಯಂಡ್ ನಿಮ್ಮ ಹಾರ್ಟ್ ಚಕ್ರ ಇದ್ರ ಮೇಲೆ ನೀವು ಜಾಸ್ತಿ ವರ್ಕ್ ಮಾಡಿದ್ರೆ ಸಾಕು, ಓಕೆನಾ? ಸೊ ರೋಸ್ ಕ್ವಾರ್ಟ್ಸ್ ಅನ್ನೋ ಒಂದು ಬ್ರಾಸ್ಲೆಟ್ ನಿಮ್ಗೆ ಸಿಗುತ್ತೆ, ನೀವು ಡೆಫಿನೆಟ್ಲಿ ಅದನ್ನು ಪರ್ಚೇಸ್ ಮಾಡಿ. I just show how it looks. ನೋಡಿ, ಇಲ್ಲ ಹಾಕಿದ್ದೀನಿ ಇದು. ಓಕೆ, ಸೊ ಈ ಒಂದು ಕ್ರಿಸ್ಟಲ್ನ ನೀವು ಪರ್ಚೇಸ್ ಮಾಡಿಕೊಂಡು ವಿಯರ್ ಮಾಡೋದ್ರಿಂದ ಡೆಫಿನೆಟ್ಲಿ ನಿಮ್ಮ ಲವ್ ಲೈಫಲ್ಲಿ ನೀವೇ ಚೇಂಜಸ್ನ ನೋಡ್ತೀರಾ. Okay, and I think lovers card ಬಂದಿರೋದ್ರಿಂದ currently start trusting your partner. ನಿಮ್ಮ ಪಾರ್ಟ್ನರ್ನ ನಂಬೋ ಸ್ಟಾರ್ಟ್ ಮಾಡಿ. ಯಾಕಂದರೆ ಇಲ್ಲಿ ಸ್ವಲ್ಪ ಟ್ರಸ್ಟ್ ಇಶ್ಯೂಸು ಕಾಣಿಸ್ತಾ ಇದೆ ನನಗೆ ಅಂತ ಬರ್ತಿದೆ. ಮೇ ಬಿ ನಿಮ್ಮ ಪಾರ್ಸನ್ ನಿಮ್ಮ ಪರ್ಸನ್ ಜೊತೆ ತುಂಬ ಲಾಯಲ್ ಆಗಿದ್ದಾರೆ, ಬಟ್ ಸ್ಟಿಲ್ ನಿಮಗೆ ತುಂಬ ಡೌಟ್ಸ್, ಕ್ವಶನ್ಸ್ ಎಲ್ಲ ನಿಮಗೆ ಆಗಾಗ ಬರ್ತಿರ್ತವೆ ಅಂತ ಕಾಣಿಸ್ತಿದೆ. ಸೊ ಕರೆಂಟ್ಲಿ ನೀವು ಏನು ಮಾಡಬೇಕು ಅಂದರೆ ಪರ್ಸನ್ ಮೇಲೆ ಫಸ್ಟು ನಂಬಿಕೆ, ಲಾಯಲ್ಟಿ ಅನ್ನೋದು ನೀವಿಡಿ, then definitely ಅವರು ಅದನ್ನು ನಿಮಗೆ ರಿಟರ್ನಲ್ಲಿ ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ನೈಟ್ ಆಫ್ ಸಾರ್ಟ್ಸ್ ಬರ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಅವ್ರೇನಾದರೂ ತುಂಬ ಕೋಪ ಮಾಡ್ಕೋತಿದ್ದಾರೆ ಅಥವಾ ಅವರಿಗೆ ಮೂಡ್ ತುಂಬ ಸರಿ ಇಲ್ಲ, ಮಾತಾಡೋಕ್ಕೆ ಬ್ಯುಸಿ ಇದ್ದಾರೆ ಅಂದರೆ this is a right time for you to understand guys. ತುಂಬ ಜನ ಆ ಟೈಮಲ್ಲಿ ಅರ್ಥ ಮಾಡ್ಕೊಂಬಿಟ್ರೆ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಆ್ಯಂಡ್ ಇಲ್ಲಿ ನೀವು ಮಿಥುನ ರಾಶಿ ಅಥವಾ ಮೀನ ರಾಶಿ ಅಂತ ನನಗೆ ಇಲ್ಲಿ ಕಾಣಿಸ್ತಾ ಇದೆ, ಅಥವಾ there is chances for few people ಅದೇ Libra, Aquarius also. Okay, Gemini, Libra, Aquarius ಈ ರಾಶಿ ನಿಮ್ದಾಗಿರ್ಬೋದು ಅಥವಾ ನಿಮ್ಮ ಪಾರ್ಟ್ನರ್ದು ಆಗಿರಬಹುದು. ಓಕೆ, ಆ್ಯಂಡ್ ಇಲ್ಲಿ ಮದರ್ ಇಶ್ಯೂಸ್ ಇರೋರಿಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಎನರ್ಜಿನೂ ಸಾರ್ಟ್ ಔಟ್ ಆಗೋ ಥರ ಕಾಣಿಸ್ತಿದೆ. ತುಂಬ ಓವರ್ ಥಿಂಕ್ ಮಾಡಿಬಿಟ್ಟು ಇನ್ನೂ ಕಾಂಪ್ಲಿಕೇಟ್ ಮಾಡಬೇಡಿ. ನಿಮ್ಮ ಪರ್ಸನ್ ಏನಾದರೂ ಟೈಮ್ ಕೊಡು, ನಾನು ಕೇಳಬೇಕು ಅಂತ ಹೇಳ್ತಿದ್ದಾರೆ ಅಂದರೆ ಡೆಫಿನೆಟ್ಲಿ ಟೈಮ್ ಕೊಡಿ. Because lovers card ಬಂದಿರೋದ್ರಿಂದ ನಾನು ನಿಮ್ಗೆ ಎಷ್ಟು ಸಪೋರ್ಟಿವ್ ಆಗಿ ರೀಡಿಂಗ್ ಮಾಡ್ತಾ ಇರೋದು. ಆ್ಯಂಡ್ I think ನಿಮ್ಮ ಪರ್ಸನ್ನು ಸಹ ಸೀರಿಯಸ್ ಇದ್ದಾರೆ ನಿಮ್ಮ ಬಗ್ಗೆ ಅಂತ ಹೇಳ್ತಾ ಇದೆ ಕಾರ್ಡು. ಮೂನ್ ಕಾರ್ಡ್ ಇರೋದ್ರಿಂದ ಎಲ್ಲೋ ಒಂದು ಕಡೆ ಎರಡು ಸಿಚುವೇಶನ್ಸ್ ಇದೆ. ಕೆಲವೊಬ್ಬರಿಗೆ ಒಂದು ತಾಯಿ ಮದರ್ ಇಶ್ಯೂಸ್ ಇರ್ಬೋದು, ಅಥವಾ ಕೆಲವೊಬ್ಬರಿಗೆ ಬೇರೆ ಥರ ಥರ್ಡ್ ಪಾರ್ಟಿ ಇಶ್ಯೂಸ್ ನಿಮಗೆ ಇಲ್ಲಿ ಡಿಸ್ಟರ್ಬ್ ಆಗ್ತಿರ್ಬೋದು. ಹಾಗಾಗಿ ಸ್ವಲ್ಪ ಟೈಮ್ ಬೇಕಾಗತ್ತೆ ಹೀಲ್ ಆಗೋಕ್ಕೆ. ಆ್ಯಂಡ್ ನಿಮ್ಮ ರೀಡಿಂಗ್ ಪ್ರಕಾರ if I suggest you some switch word ಅಂತ ಅಂದರೆ Zen. Okay, the switch word is Zen, Z E N. Okay guys, so ಈ ಸ್ವಿಚ್ ವರ್ಡ್ನ ನೀವು ಯೂಸ್ ಮಾಡೋ ಸ್ಟಾರ್ಟ್ ಮಾಡಿ, ಸೊ that ನಿಮ್ಮ ಏನಾದರೂ ಇಶ್ಯೂಸ್ ಏನು ನಡೀತಿದೆ ಅದು ಕ್ಲಿಯರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆದಷ್ಟು ಬೇಗ. Okay, God bless you guys.